ಮಹಿಳೆಯ ರಂಪಾಟಕ್ಕೆ ಬೆಚ್ಚಿ ಬಿದ್ದಿದ್ದಾರೆ ಪೊಲೀಸ್ನವರು. ಮತ್ತೆ ಪೊಲೀಸ್ ಮೈ ಮೇಲೆ ಬಿದ್ದಿದ್ದಾರೆ ಅಂದ್ರೆ ಬಟ್ಟೆಯನ್ನ ಕಳಚಿ ಮಹಿಳೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ಮಾಹಿತಿ ಸಂಗ್ರಹಕ್ಕೆ ತೆರಳಿದಂತಹ ಪೊಲೀಸರಿಗೆ ಆವಾಜ್ ಹಾಕಿದ್ದಾರೆ. nanjangudu ತಾಲೂಕಿನ ಶಿರಮಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. mysore ಜಿಲ್ಲೆ nanjangudu ತಾಲೂಕು ಶಿರಮಳ್ಳಿ ಗ್ರಾಮ. ಶಿರಮಳ್ಳಿ ಗ್ರಾಮದ ರತ್ನಮ್ಮ ಎಂಬಾಕೆಯಿಂದ ಅಸಭ್ಯವಾಗಿ ವರ್ತನೆಯನ್ನ ಮಾಡಲಾಗಿದೆ. ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಸೀರೆ ಬಿಚ್ಚಿರುವಂತಹ ಮಹಿಳೆ ಕಳೆದ 2 ದಿನದ ಹಿಂದೆ ಶಿರಮಳ್ಳಿ ಗ್ರಾಮಸ್ಥರು ಆಕೆಯನ್ನ ಬಹಿಷ್ಕಾರ ಹಾಕಿದ್ರು. ರತ್ನಮ್ಮ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾಳೆ ಅನ್ನೋ ಆರೋಪಗಳು ಕೂಡ ಇದೆ ಆಕೆಯ ವಿರುದ್ಧ. ಬಹಿಷ್ಕಾರದ ವಿಚಾರಕ್ಕೆ mysore ಎಸ್ಪಿ ಕಚೇರಿಗೆ ರತ್ನಮ್ಮ ದೂರು ಕೊಟ್ಟಿದ್ರು. ರತ್ನಮ್ಮ ಎಂಬುವರ ಮನೆಗೆ ಹುಲ್ಲಹಳ್ಳಿ ಪೊಲೀಸರು ಭೇಟಿ ಕೊಡ್ತಾರೆ, ಮಾಹಿತಿಯನ್ನ ಪಡಿಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಮಹಿಳೆ ರಂಪಾಟ ಮಾಡಿದ್ದಾಳೆ. ಏನೋ ಪೇದೆಗಳು ಬರ್ತಾರೆ, ಮಾಹಿತಿ ಕಲೆ ಹಾಕೋಕ್ ಪ್ರಯತ್ನ ಪಡ್ತಾರೆ. ಆ ಸಂದರ್ಭದಲ್ಲಿ ಆಕೆ ಅನುಚಿತವಾಗಿ ವರ್ತಿಸಿದ್ದಾರೆ. ಮತ್ತೆ ಈಕೆ ಈ ರೀತಿಯಾಗಿ ರಂಪಾಟ ಮಾಡಿರೋದಕ್ಕೂ ಕೂಡ ಒಂದಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಪೊಲೀಸರಿಗೆ ಬೆದರಿಕೆಯನ್ನು ಹಾಕಿದ್ದಾಳೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ಈ ಮಹಿಳೆಯ ರಂಪಾಟ. ಮತ್ತೆ ಮಹಿಳೆಯ ರಂಪಾಟಕ್ಕೆ ಊರಿನ ಗ್ರಾಮಸ್ಥರು ಕೂಡ ಕೋಪಗೊಂಡಿದ್ದಾರೆ. ನೋಡಿ, ಒಬ್ಬ ಪುರುಷನ ಮುಂದೆ ಒಬ್ಬ ಮಹಿಳೆ ಈ ರೀತಿಯಾಗಿ ಅನುಚಿತವಾಗಿ ವರ್ತಿಸ್ತಾರೆ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಆಕೆ ಮಾತಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಸೀರೆ ಬಿಚ್ಚಿದ್ದಾರೆ ಈ ಪೊಲೀಸ್ನವರ ಮುಂದೆ. ಅವ್ರು ಕೇಳುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ರೆ ಹಾಗೆ ಹೋಗ್ಬಿಡ್ತಾ ಇತ್ತು. ಅದನ್ನು ಬಿಟ್ಟು ಈ ರೀತಿಯಾಗಿ ದುರ್ವರ್ತನೆಯನ್ನ ತೋರಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ.
ಹೆಂಗಿದ್ದು ಪೊಲೀಸ್ನವ್ರ ಜೊತೆ ಆರ್ಗ್ಯೂ ಮಾಡೋದು ಮಾಡ್ಕೋಬೇಕು. ಅಣ್ಣ ಅಣ್ಣ ಅಣ್ಣ. ಹೆಂಗಿದ್ದು ಪೊಲೀಸ್ನವ್ರ ಜೊತೆ ಆರ್ಗ್ಯೂ ಮಾಡೋದು ಮಾಡ್ಕೋಬೇಕು.